ಹೆಂಡತಿ ಗ್ರಾಮ ಪಂಚಾಯಿತಿ ಸದಸ್ಯೆ ಗಂಡನ ದರ್ಬಾರ್ ಶುಭ ಶ್ರೀಧರ್ ವಿರುದ್ಧ ಪ್ರಶ್ನೆ ಮಾಡಿ ಕೋರ್ಟ್ ಮೆಟ್ಟಿಲೇರಿ ಸದಸ್ಯತ್ವವನ್ನೇ ರದ್ದು ಮಾಡಿದ ಡೈನಾಮಿಕ್ ಪಿಡಿಒ ರಮೇಶ್. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಬಯಲು ಮುಕ್ತ ಶೌಚಾಲಯ ನಿರ್ಮಾಣ ಆಗದೆ ತಡೆದಿದ್ದು, ಒಂದೇ ವರ್ಷದಲ್ಲಿ 4 ಜನ ಪಿಡಿಒಗಳು ಬದಲಾವಣೆ ಆಗುತ್ತಾರೆ. ಅಂತಹ ಸಂದರ್ಭದಲ್ಲಿ ರಾಜ್ಯ ಪಿಡಿಒ ಸಂಘದ ಅಧ್ಯಕ್ಷರು ಆಗಿದ್ದ ಪಿಡಿಒ ರಮೇಶ್ ಅವರನ್ನ ಜಿಲ್ಲಾ ಪಂಚಾಯಿತಿ ಸಿಇಒ ಮಾರ್ಗದರ್ಶನದಂತೆ ಮುತ್ತಾನಲ್ಲೂರು ಪಂಚಾಯಿತಿ ಡೆಪ್ಯೂಟಿ ಮಾಡಿದರೆ ಸಮಸ್ಯೆ ಬಗೆಹರಿಯುತ್ತದೆ ಅಂತ ರಮೇಶ್ ಅವರನ್ನ ಮುತ್ತಾನಲ್ಲೂರು ಪಂಚಾಯಿತಿಗೆ ನಿಯೋಜನೆ ಮಾಡ್ತಾರೆ. ಅಮಾನತಾದ ಸದಸ್ಯರು ವರ್ಷದಲ್ಲಿ 4 ಜನ ಪಿಡಿಒಗಳನ್ನು ಓಡಿಸಿದ ಹಾಗೆಯೇ ಇವರನ್ನು ಕಿರುಕುಳ ಕೊಟ್ಟು ಸುಲಭವಾಗಿ ಓಡಿಸಬಹುದು ಎಂದಿದ್ದರು. ಯಾಕಂದರೆ ತನ್ನ ಸೇವೆ ಅವಧಿಯಲ್ಲಿ ಕ್ಲಿಷ್ಟಕರವಾದ ಎಷ್ಟೋ ಸನ್ನಿವೇಶಗಳನ್ನು ಎದುರಿಸಿದ ಅನುಭವ ರಮೇಶ್ ರವರಿಗೆ ಇತ್ತು. ಈ ಹಿಂದೆ ಸುಮಾರು ಪಂಚಾಯಿತಿಗಳಲ್ಲಿ ದುರ್ನಡತೆ ಗ್ರಾಮ ಪಂಚಾಯಿತಿ ಸದಸ್ಯರ ಸದಸ್ಯತ್ವವನ್ನು ರದ್ದು ಮಾಡಿದ ಅನುಭವ ರಮೇಶ್ ಅವರದ್ದು. ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡುವ ರಮೇಶ್ ಅವರು ವಿನಾಕಾರಣ ದೌರ್ಜನ್ಯ ಬೆದರಿಕೆಗೆ ಕ್ಯಾರೆ ಮಾಡಲಿಲ್ಲ ಪಿಡಿಒ ರಮೇಶ್ ಅವರು. ಸ್ವಚ್ಛ ಭಾರತ್ ಅಭಿಯಾನದ ಅಡಿಯಲ್ಲಿ 200 ಶೌಚಾಲಯ ಕಾಮಗಾರಿ ಅರ್ಧಬರ್ಧ ಆಗಿದ್ದ ಸಂದರ್ಭದಲ್ಲಿ ಯಶಸ್ವಿಯಾಗಿ ಬಯಲು ಮುಕ್ತ ಶೌಚಾಲಯ ಮಾಡಿ ಗ್ರಾಮ ಪಂಚಾಯಿತಿಯಲ್ಲೇ ನಂಬರ್ 1 ಪಿಡಿಒ ಅನ್ನಿಸಿಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಇವರ ಅಕ್ರಮಗಳಿಗೆ ಎಲ್ಲಿ ಕೈ ಜೋಡಿಸಿಲ್ಲವೋ ಆಗ ಸದಸ್ಯತ್ವ ರದ್ದಾದ ಈಗಿನ ಹಾಲಿ ಸದಸ್ಯೆ ಗಂಡ ಶುಭ ಶ್ರೀಧರ್ ರವರು ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಮಹಿಳಾ ದೌರ್ಜನ್ಯ ದೂರು ದಾಖಲೆ ಮಾಡಿ ಇಲ್ಲ ಸಲ್ಲದ ಕೇಸ್ ಮಾಡಿಸಿ ಅವರ ಆತ್ಮಸ್ಥೈರ್ಯ ಕುಗ್ಗಿಸಲು ಪ್ರಯತ್ನಿಸುತ್ತಾರೆ. ಆಗಲೂ ಸಹ ರಮೇಶ್ ಅವರು ಜಗ್ಗದೇ ಇದ್ದಾಗ ಪ್ರತಿದಿನ ಪಂಚಾಯಿತಿಯಲ್ಲಿ ಗಲಾಟೆಗಳನ್ನು ಮಾಡುತ್ತಾರೆ. ಇದಕ್ಕೂ ತಲೆ ಕೆಡಿಸಿಕೊಳ್ಳದೇ ಇದ್ದಾಗ ಒಂದು ದಿನ ಪಿಡಿಒ ರಮೇಶ್ ಅವರ ಮೇಲೆ ದೌರ್ಜನ್ಯ ಮಾಡಿ ಪಂಚಾಯಿತಿಯಲ್ಲೇ ಕೂಡಿ ಹಾಕಿ ಬೀಗ ಹಾಕುತ್ತಾರೆ. ಆಗ ರಮೇಶ್ ಅವರು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸುತ್ತಾರೆ. ಆದರೆ ಸ್ಥಳ ಪರಿಶೀಲನೆಗೆ ಬಂದ ಪೊಲೀಸ್ ಇಲಾಖೆಯಿಂದ ರಮೇಶ್ ಅವರು ಬಯಸಿದ ಪ್ರೊಟೆಕ್ಷನ್ ಸಿಗಲಿಲ್ಲ. ರಾಜಕಾರಣಿಗಳ ಒತ್ತಡದಿಂದ ರಮೇಶ್ ಪಿಡಿಒ ರವರಿಗೆ ಯಾವುದೇ ಸುರಕ್ಷತೆ ಸಿಗದೇ ಇದ್ದಾಗ ಇಲಾಖಾ ಮೇಲಧಿಕಾರಿಗಳ ಗಮನಕ್ಕೆ ತಂದು ಕೋರ್ಟ್ ಮೆಟ್ಟಿಲೇರುತ್ತಾರೆ. ಅದರಂತೆ ಇಂದಿಗೆ 6 ವರ್ಷಗಳ ಕಾನೂನು ಹೋರಾಟದ ಫಲ ದುರ್ನಡತೆ ತೋರಿದ 3 ಜನ ಸದಸ್ಯರ ಸದಸ್ಯತ್ವ ರದ್ದು ಮಾಡುತ್ತದೆ. ಕೋರ್ಟಲ್ಲಿ ಮಾಜಿ ಸದಸ್ಯರಲ್ಲಿ ಇಬ್ಬರು ಹಾಗೂ ಹಾಲಿ ಸದಸ್ಯೆ ಸಿಂಗೇನ ಅಗ್ರಹಾರದ ಗ್ರಾಮದ ಪಂಚಾಯಿತಿ ಸದಸ್ಯೆ ಶುಭ ಶ್ರೀಧರ್ ಅವರ ಸದಸ್ಯತ್ವ ರದ್ದಾಗಿರುತ್ತದೆ.
ಕರ್ತವ್ಯ ಅಡ್ಡಿ ಕಚೇರಿಗೆ ಬೀಗ ಹಾಕಿದ್ದ ಪ್ರಕರಣ ಸಂಬಂಧ ಮುತ್ತಾನಲ್ಲೂರು ಪಂಚಾಯಿತಿ ಸದಸ್ಯೆ ಸದಸ್ಯತ್ವ ಸ್ಥಾನ ರದ್ದು.
ಸರ್, ಈಗ ಶುಭ ಶ್ರೀಧರ್ ಅನ್ನೋರು ಚುನಾಯಿತ ಪ್ರತಿನಿಧಿ ಒಂದು ಅವರ ದುರ್ನಡತೆಯಿಂದ ಅಮಾನತಾಗಿದ್ದಾರೆ ಅಂತ ಒಂದು ಆದೇಶ ಬಂದಿದೆ.
ಹಾಂ. ಹಾಂ,
ಈಗ ಅವರು ಯಾವ ಥರ ಅವ್ರ ಗಮನಕ್ಕೆ ಹೋಗಿದೆಯಾ ಸರ್? ಈಗ ಲೆಟರ್ನ ಕಳಿಸಿದ್ರಾ?
ಲೆಟ್ರ್ ಕಳಿಸಿದ್ದೀವಿ ಸರ್.
ಕಳಿಸಿದ್ರಾ?
ಲೆಟ್ರ್ ಕಳಿಸಿದ್ದೀವಿ.
ಯಾವಾಗಿಂದ ಗೆದ್ದರು ಸರ್ ಇದು?
ನಾವು ಸಿಂಗನಗರ.
ಸಿಂಗನಗರ ಮೆಂಬರ್.
ಹ್ಞೂ.
ಏನು ಸರ್ ಅವ್ರ ಪೂರ್ತಿ ಹೆಸರು ಸರ್?
ಸುಭಾಷ್ ಶ್ರೀಧರ್ ಅಂತ.
ಸುಭಾಷ್ ಶ್ರೀಧರ್ ಅಂತನಾ?
ಏನು ವಿಚಾರಕ್ಕೆ ಸರ್ ಈಗ ಅದಾಗಿರೋದು? ಕಳೆದ ಚುನಾವಣೆಯಲ್ಲಿ ಏನಾದರೂ ಈ ಥರ
ಅದು ಮೊದಲಿತ್ತು, ಮೊದಲಿಂದಲೇ. ಹಿಂದೆ ಒಂದು ಗೌರಮ್ಮ ಅವರ ಇದು ಇತ್ತಲ್ಲ, ಅದರಿಂದ ಮೂರು ಜನ ಒಂದು.
ಹ್ಞೂ. ಹಾಂ, ಮೂರು ಜನ ಒಟ್ಟು ಅಮಾನತಾಗಿರೋ, ಅದರಲ್ಲಿ ಇಬ್ಬರು ಮಾಜಿಗಳಿದ್ದಾರೆ ಅಲ್ಲಿಗೆ.
ಹೌದು.
ಈಗ ಹಾಲಿ ಇವರು ಶುಭ ಶ್ರೀಧರ್ ಅಂತನಾ?
ಸುಭಾಷ್ ಶ್ರೀಧರ್.
ಈಗ ಸರ್, ಈಗ ಇವರು ಈಗ ನಿಮ್ಮ ಪಂಚಾಯತ್ ಆಕ್ಟು ಏನು ಹೇಳ್ತದೆ, ಈಗ ನೆಕ್ಸ್ಟು ಮೀಟಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾ? ಯಾವ ಥರ?
ಮಾಡೋಂಗಿಲ್ಲ.
ಮಾಡೋಂಗಿಲ್ಲ.
ಅಮಾನತು ಆದಮೇಲೆ ಯಾವುದೇ ಕಾರ್ಯಗಳಿಗೂ ಅಲ್ಲಿ ಮಾಡೋಂಗಿಲ್ಲ, ಕೊಡೋಂಗೂ ಇಲ್ವಾ?
ಏನು ಮಾಡೋಂಗಿಲ್ಲ.
ಪಂಚಾಯತಿಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಕಾರ್ಯಗಳೆಲ್ಲ ಅವ್ರು ತೊಡಸ್ಕೊಳಂಗಿಲ್ವಾ ಸರ್ ಅದು?
ಇಲ್ಲ.
ಓಕೆ, ಇದು ಅವ್ರ ಗಮನಕ್ಕೆ ನೋಟಿಸ್ ಮಾಡಿದ್ದೀರ ನೀವು?
ಇಲ್ಲ, ಈಗ ಮಾಡ್ತೀವಿ. ಈಗ ನೋಟಿಸ್ ಕೊಡ್ತೀವಿ ಇವಾಗ.
ಈಗ ಮಾಡ್ತಾಯಿದ್ದೀರಾ?
ಇವಾಗ ಒಂದು ಮಾಡ್ತೀವಿ ಲೆಟ್ರು.
ಹಾಂ,
ನಾವೊಂದು ಇದು ಮಾಡಿ ಅವ್ರಿಗೆ ಕಳಿಸ್ತೀವಿ.
ಅಲ್ಲ, ಬಂದು ತುಂಬ ದಿನ ಆಗಿದೆ, ಇನ್ನೂ ಅವ್ರ ಗಮನಕ್ಕೆ ಹೋಗಿಲ್ಲ.
ಇಲ್ಲ ಇಲ್ಲ ಸರ್, ಮೊನ್ನೆ ಬಂದಿದ್ದು.
ಹಾಂ,
ಸರ್, ಈಗ ಚುನಾವಣೆ ರದ್ದಾದಾದಮೇಲೆ ಬೈ ಎಲೆಕ್ಷನ್ ಏನು ನಡೆಯುತ್ತೆ ಈಗ ಅದು?
ಹ್ಞೂ. ಬೈ ಎಲೆಕ್ಷನ್ನು ಅದು ಖಾಲಿ ಆಗೈತಲ್ಲ, ಹೊಸ್ದಾಗಿ ನೇಮಕ ಮಾಡ್ಕೋಬೇಕು ಹೊಸ್ದಾಗಿ.
ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸೂಚನೆಗಳೇನು ಬಂದಿಲ್ಲ ಸರ್ ಮೇಲಧಿಕಾರಿಗಳಿಂದ?
ಇಲ್ಲ ಇಲ್ಲ, ಏನಿಲ್ಲ. ಇದನ್ನು ನಾವು ಲೆಟ್ರ್ ಹಾಕಿದ್ರೆ ಇದಾಯ್ತು.
ಓಕೆ, ಈಗ ಅವರು ಈಗ ಅಮಾನತಾಗಿರುವಂಥವ್ರಿಗೆ ಈಗ ನೀವು ಲೆಟ್ರ್ ಮಾಡ್ತಾಯಿದ್ದೀರಾ ಈಗ?
ಹ್ಞೂ. ಹ್ಞೂ, ಮಾಡ್ತಾಯಿದ್ದೀವಿ.
ಇನ್ನೂ ಅವ್ರ ಗಮನಕ್ಕೆ ಹೋಗಲಿಲ್ಲ.
ಇಲ್ಲ, ಹೋಗಿದ್ದು ಲೆಟ್ರ್ ಕೊಟ್ಟಿದ್ದೀವಿ. ಲೆಟ್ರ್ ಕೊಟ್ಟು ಎಲ್ಲ ಮಾಡಿದ್ದೀವಿ.
ಓಕೆ.
ಹ್ಞೂ.
ಓಕೆ.